ನಮಸ್ಕಾರ. ನನ್ನ ತಾಯಿ ದೇವರಿಗೆ ಮೂರು ಹೆಸರಿತ್ತು. ಮೂರು ಹೆಸರಿಂದ ಜನ ಕರೆಯೋರು. ಒಂದು ನಂಜಮ್ಮ ಅಂತ. ನಂಜಮ್ಮ ಅಂದರೆ ನನ್ನ ತಾಯಿ ತಾಯಿ ಹೆಸರು. ಒಂದು ತಿಬ್ಬಮ್ಮ, ಇನ್ನೊಂದು ಮೋಟಮ್ಮಜ್ಜಿ ಅಂತ. ಹಾಂ, ಹೀಗೆ ನಮ್ಮ ತಾಯಿ ತಂದೆ ದೊಡ್ಡಯ್ಯನವರು ಅಂತ ಇದ್ದರು. ಆ ದೊಡ್ಡಯ್ಯನವ್ರಿಗೆ ವಿದ್ಯೆಗಿಂತ ವಿವೇಕ ಜಾಸ್ತಿ ಇತ್ತಂತೆ. ಭಾಳ ಚೆನ್ನಾಗಿ ಪದ ಹೇಳೋರಂತ ಅವರೆಲ್ಲ. ಈ ಕೆಲಸ ಎಲ್ಲ ಮುಗಿದ್ಮೇಲೆ ಮಕ್ಕಳೆಲ್ಲ ಎಲ್ಲರನ್ನು ಕೂರಿಸ್ಕೊಂಡು ಪದ ಹೇಳೋರಂತೆ. ಭಾಳ ಚೆನ್ನಾಗಿ ಹೇಳ್ತಿದ್ರಂತೆ. ನಮ್ಮ ಕಡೆ ಈ ನಂಜುಂಡಪ್ಪ ಅಂದರೆ ನಂಜನಗೂಡು ನಂಜುಂಡೇಶ್ವರಂಗೆ ನಂಜುಂಡಪ್ಪ ಅಂತೀವಿ. ಆ ನಂಜುಂಡಪ್ಪನ ಮೇಲೆ ಪದ ಚೆನ್ನಾಗಿ ಹೇಳೋರಂತೆ. ಅದು ಏನಂದರೆ, ನಂಜನಗೂಡು ಚಂದ, ನಗುವೋರ ಬಾಯಿ ಚಂದ, ತುಂಬು ಧರಿಸೋರ ಅಣಿ ಚಂದ, ತುಂಬು ಧರಿಸೋರ ಅಣಿ ಚಂದ, ನಮ್ಮಪ್ಪ ನಂಜಯ್ಯನ ಗುಡಿ ಚಂದ. ಎಷ್ಟು ಚೆನ್ನಾಗಿತ್ತದಲ್ವ? ಇದನ್ನು ನನ್ನ ತಾಯಿ ದೇವತೆ ನನ್ನ ಹತ್ರ ಹೇಳ್ಕೊಳ್ಳು. ಹೇಳ್ತಾ ಇರೋದೇ ದೇವತೆ. ಆ ದೇವತೆ ದೇವ್ರ ಬಗ್ಗೆ ಹೇಳಿದ್ರೆ ಎಷ್ಟು ಆನಂದ ಆಗುತ್ತೆ ಅಲ್ವಾ? ಅದೇ ಆನಂದ ನಾನು ಪಟ್ಕೊಂಡು ಅವಳ ಜೊತೆಲಿ ಬಾಳ್ದೆ.